ಬೂದಿಹಾಳ ಕಂದಾಗ ಯಾವ ಟ್ರ್ಯಾಕ್ಟರ್ಗಳು ಪ್ರೈಸ್ ಸಿಗವು ಮತ್ತು ಅಲ್ಲಿ ಯಾವ ಟ್ರ್ಯಾಕ್ಟರ್ಗಳು ಬಂದಿದ್ದು, ಅಲ್ಲಿ ಫಸ್ಟ ಸೆಕೆಂಡ ಥರ್ಡ ಯಾವ ಟ್ರ್ಯಾಕ್ಟರ್ ಅದು ಮತ್ತು ಅಲ್ಲಿ ಪ್ರೈಸ್ ಎಷ್ಟು ಇತ್ತು ಅಂತ ಹೇಳಿ ಎಲ್ಲ ಈ ವಿಡಿಯೋ ಹೇಳ್ತ ನೋಡ್ರಿ. ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ಗಳಿಗೆ. ಈ ವಿಷಯ ಏನಪ್ಪ ಅಂದ್ರೆ ನಿನ್ನೆ ನಡೆದ ಬೂದಿಹಾಳ ಕಂದಾಗ ನೋಡ್ರಿ, ನಮ್ಮ ಉತ್ತರ ಕರ್ನಾಟಕದ ಎಲ್ಲ ತಿಂಡಿ ಟ್ರ್ಯಾಕ್ಟರ್ಗಳು ರೀ ಭಾಗವಹಿಸಿದ್ದು ನೋಡ್ರಿ. ಮತ್ತು ರೀ ಅಲ್ಲಿ ಬೂದಿಹಾಳ ಕಂದಾಗ ರೀ ಪ್ರೈಸ್ ಏನೇನಿದ್ದು ಅಂದ್ರೆ ನೋಡ್ರಿ, ಫಸ್ಟ್ ಪ್ರೈಸ್ ಏನೈತಿ ನೋಡ್ರಿ, ಎಚ್ ಎಫ್ ಬೈಕ್ ಐತ್ರಿ ಅಂತ ರೀ. ಸೆಕೆಂಡ್ ಪ್ರೈಸ್ ರೀ ಮೂವತ್ತು ಸಾವಿರ ರೀ ಅಂತ ರೀ. ಥರ್ಡ್ ಪ್ರೈಸ್ ರೀ ಇಪ್ಪತ್ತು ಸಾವಿರ ರೀ ಅಂತ. ಫೋರ್ತ್ ಪ್ರೈಸ್ ರೀ ಹತ್ತು ಸಾವಿರ ಐತಿ ನೋಡ್ರಿ. First prize H F bike, second ಮೂವತ್ತು ಸಾವಿರ, ಥರ್ಡ ಇಪ್ಪತ್ತು ಸಾವಿರ, ಫೋರ್ತ್ ಹತ್ತು ಸಾವಿರ ಐತಿ ನೋಡ್ರಿ. ಮತ್ತು ಅಲ್ಲಿ ಎಲ್ಲ ತಿಂಡಿ ಟ್ರ್ಯಾಕ್ಟರ್ಗಳು ರೀ ಎಲ್ಲ ಆಟ ಆಡ್ಯಾವ ನೋಡ್ರಿ ಅಂತ ರೀ. ಅಲ್ಲಿ ಯಾವ ಟ್ರ್ಯಾಕ್ಟರ್ಗಳ ಪ್ರೈಸ್ ಆಗ್ಯಾವ ಅಂತ ಹೇಳ್ರಿ ಎಲ್ಲ ಈ ವಿಡಿಯೋದಾಗ ಹೇಳ್ತ ನೋಡ್ರಿ. ಪ್ರಥಮ ಬಹುಮಾನ ಏನೈತಿ ನೋಡ್ರಿ, ನಿಡಗುಂದಿ ದಾದಾ ಆಗೈತಿ ನೋಡ್ರಿ. ಪ್ರಥಮ ಬಹುಮಾನ ನಿಡಗುಂದಿ ದಾದಾ ಎಚ್ ಎಫ್ ಬೈಕ್ ವಿನ್ ದುಂಡೋನ ಡ್ರೈವಿಂಗ್ ಮಾಡ್ಯಾರಿ ಅಂತ ರೀ. ದ್ವಿತೀಯ ಬಹುಮಾನ ಏನೈತಿ ನೋಡ್ರಿ, ಡಿ ಬಾಸ್ ಕಬ್ಬೂರ್ ರೀ. ದ್ವಿತೀಯ ಬಹುಮಾನ ಡಿ ಬಾಸ್ ಕಬ್ಬೂರಿ ಅಂತ. ತೃತೀಯ ಬಹುಮಾನ ಏನೈತಿ ನೋಡ್ರಿ, ಶೇಗುನ್ಶಿ ಹುಲಿ ರೀ. ತೃತೀಯ ಬಹುಮಾನ ಏನೈತಿ ನೋಡ್ರಿ, ಶೇಗುನ್ಶಿ ಹುಲಿ ರೀ ಅಂತ. ಅಂತ ಚತುರ್ಥ ಬಹುಮಾನ ಅಂದ್ರೆ ನಾಲ್ಕು ನಂಬರ್ ಏನೈತಿ ನೋಡ್ರಿ, ಗೂಡ್ದಿನ್ನಿ ಕುಬೋಟ ಆಗೈತ್ರಿ. ನಾಲ್ಕನೇ ಬಹುಮಾನ ಗೂಡ್ದಿನ್ನಿ ಕುಬೋಟ ಐತ್ರಿ. ಇನ್ನೊಂದ್ಸಲ ಹೇಳ್ತ ನೋಡ್ರಿ, ಪ್ರಥಮ ಬಹುಮಾನ H F bike win Nidagundi Dada, ದ್ವಿತೀಯ ಬಹುಮಾನ ಡಿ ಬಾಸ್ ಕಬ್ಬೂರ್, ತೃತೀಯ ಬಹುಮಾನ ಶೇಗುನ್ ಹುಲಿ ಅಂತ. ಚತುರ್ಥ ಬಹುಮಾನ ಏನೈತಿ ನೋಡ್ರಿ, ಗೂಡ್ದಿನಿ ಕುಬೋಟ. ಫಸ್ಟ್ ನಿಡಗುಂದಿ ದಾದಾ, ಸೆಕೆಂಡ ಡಿ ಬಾಸ್ ಕಬ್ಬೂರ, ಥರ್ಡ ಶೇಗುನ್ ಶಿವಲಿ, ಫೋರ್ತ ಗೂಡ್ದಿನಿ ಕುಬೋಟ. ನಮ್ಮ ಉತ್ತರ ಕರ್ನಾಟಕದ ಎಲ್ಲ ತಿಂಡಿ ಟ್ರ್ಯಾಕ್ಟರ್ಗಳು ಭಾಗವಹಿಸಿದ್ ನೋಡ್ರಿ. ಆ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಒಳಗೆ ರೀ ಈ ನಾಲ್ಕು ಟ್ರ್ಯಾಕ್ಟರ್ಗಳು ರೀ ಅಲ್ಲಿ ಪ್ರೈಸ್ ಆಗ್ಯಾವ ನೋಡ್ರಿ, ಬಹುಮಾನ ಆಗ್ಯಾವ ನೋಡ್ರಿ. ಇಷ್ಟ ಆಗೈತಿ ನೋಡ್ರಿ ಆ ಕಂದಾಗ ರೀ. ಮತ್ತೇನಿಲ್ಲ ರೀ, ಮತ್ತೇನು ಹೇಳಕ್ಕೆ ಇಷ್ಟಪಡಂಗಿಲ್ಲ ರೀ ಅಂತ ರೀ. ಹಂಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಿಮಗೆ ಎದ್ರ ಬಗ್ಗೆ ವೀಡಿಯೋ ಬೇಕಂತ ಹೇಳ್ರಿ ಎಲ್ಲರೂ ಈ ವಿಡಿಯೋಕ್ಕೆ ಕಮೆಂಟ್ ಮಾಡಿರಿ. ಹಂಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋ ಸಿಗ್ತೇನೆ ರೀ. ನಾ ಅಂತ ಕನಕ್ ಹೋಗಿಲ್ರಿ ಹೇಳ್ಬೇಕಂದ್ರೆ ರೀ, ಇಲ್ಲೇ ಮನ್ಯಾಗ ಕೂತ ನಿಮಗೆಲ್ಲ ವೀಡಿಯೋ ಮಾಡಿ ತೋರ್ಸ್ಲತ್ತೀನಿ ರೀ. ಅದಕ್ಕೆ ಎಲ್ಲರೂ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ. ನೋಡೋಣ ರೀ, ಮುಂದಿನ ದಿನ ಬಂದ್ರೆ ಬರ್ತೇನೆ ರೀ.